ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಪ್ರೋಮೋ ಬಂದಿದೆ, ಪ್ರೋಮೋ ನೋಡೇ ಇರ್ತೀರಾ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದರೆ ಫ್ರೀ ಫಿನಾಲೆ ಅಂತ, ಗ್ರ್ಯಾಂಡ್ ಫಿನಾಲೆ ಅಂತ ಅಲ್ಲ. ನಾಳೆ ಹಾಕಿದ್ದಾರೆ ಗ್ರ್ಯಾಂಡ್ ಫಿನಾಲೆ ಅಂತ. ನಾಳೆ ಆರು ಗಂಟೆಗೆ ಗ್ರ್ಯಾಂಡ್ ಫಿನಾಲೆ ಅಂತ. ಇವತ್ತು ಮಾತ್ರ ಒಂಬತ್ತು ಗಂಟೆಗೆನೆ ಶೋ ಶುರುವಾಗುತ್ತೆ. ಮತ್ತೆ ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚ ಸಾರ್ ಬರ್ತಾರಾ ಬರ್ತಾರಾ ಇಲ್ವಾ, ಬಂದ್ರೆ ಯಾವ ರೀತಿ ಇರುತ್ತೆ, ಏನೆಲ್ಲ ಆಗ್ಬೋದು, ಇವತ್ತಿನ ಎಪಿಸೋಡ್ ಯಾವ ರೀತಿ ಇರುತ್ತೆ, ನಾವ್ ಯಾವ ರೀತಿ ಎಲ್ಲ ಎಂಜಾಯ್ ಮಾಡ್ಬೋದು ಅಂತೆಲ್ಲ ಮಾತಾಡೋಣ. ಒಂದಂತೂ ಸತ್ಯ, ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ಹನ್ನೊಂದು ಸೀಸನ್ಗಳಲ್ಲಿ ಎರಡ್ ದಿನ ಗ್ರ್ಯಾಂಡ್ ಫಿನಾಲೆ ಇರ್ತಾ ಇತ್ತು. ಬಟ್ ಈ ಸೀಸನ್ ಮಾತ್ರ ಒಂದಿನ ಮಾತ್ರ ಗ್ರ್ಯಾಂಡ್ ಫಿನಾಲೆ ಇದೆ ಅಂತೇಳಿ ಕಲರ್ಸ್ ಅವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈಗ ಪ್ರೋಮೋ ಕೂಡ ಬಂದಿದೆ. ಈ ಪ್ರೋಮೋದಲ್ಲಿ ನಾಳೆ ಆರು ಗಂಟೆಗೆ ಗ್ರ್ಯಾಂಡ್ ಫಿನಾಲೆ ಅಂತ ಹಾಕಿದ್ದಾರೆ. ಮತ್ತೆ ಒಂಬತ್ತು ಗಂಟೆಗೆ ಫ್ರೀ ಫಿನಾಲೆ ಕಾಯ್ತಾ ಇದ್ದೀರಾ ಅಂತೆಲ್ಲ ಹಾಕಿ ಈ ಪ್ರೋಮೋದಲ್ಲಿ ಇಪ್ಪತ್ನಾಲ್ಕು ಜನ ಕಂಟೆಸ್ಟೆಂಟ್ಗಳು, ನೂರ ಹನ್ನೊಂದು ದಿನ, ರನ್ನರ್ ಯಾರು, ವಿನ್ನರ್ ಯಾರು ಅಂತೇಳಿ ಪ್ರೋಮೋ ಕಟ್ ಮಾಡಿ ಸಖತ್ತಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸಖತ್ತಾಗಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ಇತ್ತು. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ತುಂಬಾ ಆಗಿದಾವೆ. ಮತ್ತೆ ಇವತ್ತಿನ ಎಪಿಸೋಡ್ ಹೇಗಿರುತ್ತೆ, ಕಿಚ್ಚ ಸರ್ ಬರ್ತಾರಾ ಇಲ್ವಾ, ನಾವೇನೆಲ್ಲ ನೋಡಿ ಎಂಜಾಯ್ ಮಾಡ್ಬೋದು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ. ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ಖಂಡಿತವಾಗ್ಲೂ ನಮ್ಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ, ಅಂದ್ರೆ ಮಾಹಿತಿ ಅನ್ಕೊಳ್ಳಿ, ಅಪ್ಡೇಟ್ ಏನಾದ್ರು ಅನ್ಕೊಳ್ಳಿ, ಒಂದು ವಿಷಯ ಏನಂದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಆಲ್ಮೋಸ್ಟ್ ಆಲ್ ಕಿಚ್ಚ ಸರ್ ಬರುವ ಸಂದರ್ಭ ಇಲ್ಲ ಅಂತ ಹೇಳ್ತಿದ್ದಾರೆ. ಏನಕ್ಕಂದ್ರೆ ಒಂದೊಂದ್ಸಲ ಯಾವ ರೀತಿ ಆಗ್ಬಿಡ್ತಂದ್ರೆ ಎಡವಟ್ಟುಗಳು, ನಾವೇನೋ ಹೇಳಿರ್ತೀವಿ, ಇನ್ನೊಂದೇನೋ ಆಗ್ಬಿಡುತ್ತೆ. ಬಟ್ ಕನ್ಫರ್ಮೇಶನ್ ಬಂದಿರೋದೇನಂದ್ರೆ ಕಿಚ್ಚ ಸಾರು ಇವತ್ತಿನ ಎಪಿಸೋಡ್ ಅಲ್ಲಿ ಇವತ್ತಿನ ಪಂಚಾಯಿತಿಗೆ ಬರಲ್ಲ ಅಂತೆಲ್ಲ ಅಪ್ಡೇಟ್ ಇದೆ. ಸಿ ಒಂದ್ ಸೆಕೆಂಡ್ ಹೇಳ್ತೀನಿ ನಿಮ್ಗೆ, ಆ ಹನ್ನೆರಡು ಗಂಟೆ ಮೇಲೆ ಹೇಳ್ತೀವಿ, ಆಮೇಲೆ ಹೇಳ್ತೀವಿ ಅಂತೆಲ್ಲ ಅಪ್ಡೇಟ್ ಸಿಕ್ಕಿತ್ತು. ಬಟ್ ಅದಂತದ್ದು ಏನಿಲ್ಲ. ನಂಗೆ ಅನ್ಸಿದ್ದೇನಂದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚ ಸರ್ ನೋಡಕ್ ಆಗಲ್ಲ, ಬರಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಮೇನ್ ಆಗಿ ಒಂದ್ ವೇಳೆ ಬಂದ್ರೆ ಮಾತ್ರ ಯಾವ ರೀತಿ ಇರುತ್ತೆ ಅಂದ್ರೆ, ಕಾಮನ್ ಆಗಿ ನಾವು ಪಂಚಾಯತ್ ಹೇಗೆ ಮಾಡ್ತಿದ್ವೋ ಅದ್ರ ಬಗ್ಗೆ ಮಾತಾಡ್ತಾರೆ, ಪಬ್ಲಿಕ್ ಬಗ್ಗೆ, ಅವ್ರ ಒಂದು ಜರ್ನಿ ಬಗ್ಗೆ ಮಾತಾಡಿ ಅಲ್ಲಿಗೆ ಮುಗಿಸ್ತಾರೆ ಸಿಂಪಲ್ ಆಗಿ. ಆ ಹೈ ಚಾನ್ಸಸ್ ಏನಂದ್ರೆ ಬರಲ್ಲ ಅಂತ. ಬರಲ್ಲ ಅಂದ್ರೆ ಮಾತ್ರ ಎಪಿಸೋಡ್ ಕೂಡ ಹೈಲೈಟ್ ಆಗಿರುತ್ತೆ. ಯಾಕೆ ಅಂದ್ರೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳ ವಿಟಿಗಳಾಗಿರ್ಬೋದು, ಫನ್ ಮೂಮೆಂಟ್ ಆಗಿರ್ಬೋದು, ಇಡೀ ಸೀಸನ್ ಪ್ರೋಮೋ ಆಗಿರ್ಬೋದು, ಅದಾದ್ಮೇಲೆ ಹೊರಗಡೆ ವೀಕ್ಷಕರು ಯಾವ ರೀತಿ ಎಲ್ಲ ಕ್ಯಾಂಪೇನಿಂಗ್ ಮಾಡ್ತಾ ಇದಾರೆ, ಯಾವ ರೀತಿ ಎಲ್ಲ ವೋಟ್ ಪ್ರಚಾರ ಮಾಡ್ತಾ ಇದಾರೆ, ಯಾರಿಗೆಲ್ಲ ಫ್ಯಾನ್ ಬೇಸ್ ಹೇಗಿದೆ ಅಂತೇಳಿ ಒಬ್ರಿಗಂತಲ್ಲ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ತೋರಿಸೋ ಅವಕಾಶ ತುಂಬಾನೇ ಇದೆ. ಅದಾದ್ಮೇಲೆ ಎಕ್ಸ್ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಯಾರು ಬಂದಿರ್ಲಿಲ್ಲ, ಅದೇನೋ ಒಂದು ಕ್ಲೂ ಇದೆ, ಬರ್ತಾರೆ, ಜೊತೆಗೆ ಮಾತಾಡಿಸ್ತಾರೆ, ಇವತ್ತು ಒಂದೇ ದಿನ ಎಲ್ಲರನ್ನಂತ ಒಂದಿದೆ. ಬಟ್ ಯಾವ್ದು ಕನ್ಫರ್ಮೇಶನ್ ಇಲ್ಲ, ಸರಿನಾ? ಇನ್ನೊಂದು ಮುಖ್ಯವಾಗಿ ಹೇಳ್ದಲ್ಲ, ಇವತ್ತಿನ ಎಪಿಸೋಡ್ ಹೈಲೈಟ್ ಆಗೋದಿದೆ. ಇಡೀ ವಿ ಟಿ ಅಂದ್ರೆ ಈಗ ಆ ಒಂದು ಸೀಸನ್ ಅಂದ್ಮೇಲೆ ಒಂದು ಜಗಳಗಳ ಒಂದು ವಿಟಿ ಇರುತ್ತೆ, ಒಂದು ಫನ್ ಮೂಮೆಂಟ್ ವಿಟಿ ಇರುತ್ತೆ. ಅದಾದ್ಮೇಲೆ ನಾವು ಅಳೋದು ಅಂದ್ರೆ ಕ್ರೈಯಿಂಗ್ ಮಾಡೋದು, ಕಷ್ಟಗಳ ಒಂದು ವಿಟಿ ಇರುತ್ತೆ. ಟಾಸ್ಕ್ ಬಂದಾಗ ಒಂದು ವಿಟಿ ಇರುತ್ತೆ, ಫನ್ ಮೂಮೆಂಟ್ ಒಂದು ವಿಟಿ ಇರುತ್ತೆ. ಈಗ ಎಕ್ಸಾಂಪಲ್ ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು ಈ ರೀತಿ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇರುತ್ತಲ್ಲ, ಆ ರೀತಿ ಎಲ್ಲ ವಿಟಿಗಳೆಲ್ಲ ಪ್ಲೇ ಮಾಡಿ ಸಖತ್ತಾಗಿ ಫನ್ನು, ಎಮೋಷನ್ಸ್, ಎಂಟರ್ಟೈನ್ಮೆಂಟ್ ಕೊಡುವ ಸಾಧ್ಯತೆ ಇದೆ. ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ಒಂದು ಇದೇ ಇಲ್ಲ, ತೊಂದರೆ ಮಾತ್ರ ಇಲ್ಲ, ಆ ರೀತಿ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚ ಸರ್ ಬರಲ್ಲ ಅನ್ಸುತ್ತೆ. I think ಇವತ್ತು ಎಪಿಸೋಡ್ ಕೇವಲ ವಿಟಿಗಳ ಮೂಲಕ ನಮ್ಮನ್ನ ಎಂಜಾಯ್ ಮಾಡುವ ಒಂದು ಸಂದರ್ಭ ಇದೆ. ಅದಾದ್ಮೇಲೆ ಫನ್ ಟಾಸ್ಕ್ ಎಲ್ಲ ಒಂದು ಇರುತ್ತೆ ಅಂತೆಲ್ಲ ಹೇಳ್ತಾ ಇದಾರೆ. ಆ ಖಂಡಿತವಾಗ್ಲೂ ಕಿಚ್ಚ ಸರ್ ಬಂದ್ರೆ ಚೆನ್ನಾಗಿರ್ತಾ ಇತ್ತು. ಎರಡು ದಿನ ಫಿನಾಲೆ ಮಾಡ್ತಾ ಇದ್ರು, ಆ ಫಿನಾಲೆ ಚೆನ್ನಾಗಿರ್ತಾ ಇತ್ತು. ಬಟ್ ಈ ರೀತಿ ಮಾತಾಡಿದ ಈ ರೀತಿ ಮಾಡ್ತಾ ಇರೋದು ಯಾಕೋ ಇಷ್ಟನೇ ಆಗ್ತಿಲ್ಲ ಖಂಡಿತವಾಗ್ಲು. ಮತ್ತೆ ನಿಮ್ಗೆ ಹೇಗನ್ಸಂತ ಕಮೆಂಟ್ ಮಾಡಿ. ಅದೇ ಹೇಳ್ದಲ್ಲ, ನೂರ ಹನ್ನೊಂದು ಇದೆ ಅಂತ ಪ್ರೋಮೋ ಕಟ್ ಮಾಡಿದ್ರೆ, ಕಿಚ್ಚ ಸರ್ ಪ್ರೋಮೋ ಕಟ್ ಮಾಡಿದ್ರೆ, ನಾಳೆ ಗ್ರ್ಯಾಂಡ್ ಫಿನಾಲ್ ಅಂತ ತೋರಿಸಿದ್ರೆ ಇವತ್ತು ಅಷ್ಟೇನಿರಲ್ಲ. ಅಂದ್ರೆ ಸಿಂಪಲ್ ಆಗಿ ನಾವು ನೋಡ್ತೀವಲ್ಲ, ಡೈಲಿ ಸ್ಯಾಟರ್ಡೆ ಎಪಿಸೋಡ್ ನೋಡ್ತೀವಲ್ಲ, ನೈನ್ ಟು ಟ್ವೆಲ್ ಹನ್ನೊಂದು ಗಂಟೆವರೆಗೆ ನೋಡ್ತೀವಲ್ಲ, ಆ ರೀತಿ ಇರುತ್ತೆ, ಜಾಸ್ತಿ ಏನಿರಲ್ಲ. ಆ ರೀತಿ ಅಂದ್ರೆ ಆಲ್ಮೋಸ್ಟ್ ಆಲ್ ಬಿಗ್ ಬಾಸ್ ಅವರೇ ಇವತ್ತಿನ ಎಪಿಸೋಡ್ ನಡ್ಸ್ಕೊಡ್ತಾರೆ. ಯಾವ್ದಾದ್ರು ಒಬ್ರನ್ನ ಯಾರಾದ್ರೂ ಗೆಸ್ಟ್ ಬೇಕಾದ್ರೆ, ಬೆಸ್ಟ್ ಗೆಸ್ಟ್ ನ ಏನ್ ಬೇಕಾದ್ರೂ ಕರೆಸ್ಬೋದು. ಕರೆಸಿ ಅವರ ಒಂದು ಜರ್ನಿಗಳು, ವಿಟಿಗಳು ಈ ರೀತಿ ಪ್ಲೇ ಮಾಡ್ಕೊಂಡು ಈ ರೀತಿ ಇಷ್ಟು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಇವತ್ತಿನ ಎಪಿಸೋಡ್ ಅಂತಾನೆ ಅಪ್ಡೇಟ್ ಇದೆ. ನೋಡೋಣ ಏನೆಲ್ಲ ಮಾಡ್ತಾರೆ ಅಂತ. ಆ ಖಂಡಿತವಾಗ್ಲೂ ಬೇಜಾರಾಯ್ತು, ಯಾಕಂದ್ರೆ ಇಷ್ಟು ದಿನಗಳ ಕಾಲ ಎಲ್ಲ ಎರಡು ದಿನಗಳ ಸೀಸನ್ ಎರಡು ದಿನಗಳ ಗ್ರ್ಯಾಂಡ್ ಫಿನಾಲೆ ಮಾಡ್ಕೊಂಡ್ ಬಂದು ಇವತ್ತು ಕೇವಲ ಒಂದೇ ದಿನ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಆಲ್ ಇವತ್ತು ಎಲಿಮಿನೇಷನ್ ಯಾರು ಇರಲ್ಲ, ಐದು ಆರು ಜನ ಕೂಡ ಸಂಡೇ ಎಪಿಸೋಡ್ ಅಲ್ಲೇ ಎಲಿಮಿನೇಷನ್ ಇರುತ್ತೆ. ಸಂಡೇ ಎಪಿಸೋಡ್ ಅಲ್ಲೇ ವಿನ್ನರ್ ಯಾರು, ರನ್ನರ್ ಯಾರು, ಏನೆಲ್ಲ ಆಗುತ್ತೆ ಅಂತ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ತುಂಬಾ ಇದೆ. ಇವತ್ತಿನ ಎಪಿಸೋಡ್ ಅಲ್ಲಿ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಏನು ಇರಲ್ಲ. ಕಂಟೆಸ್ಟೆಂಟ್ ಬಂದೇ ಬರ್ತಾರೆ ಹಳಬ್ರು, ಇಲ್ಲ ಅಂದ್ರೆ ಅದೇ ವಿಟಿಗಳ ಮೂಲಕ ನಮಗೆ ಸಮಾಧಾನ ಮಾಡಿ ಎಂಟರ್ಟೈನ್ಮೆಂಟ್ ಮಾಡಿ ಕಳಿಸ್ತಾರೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ನಾಳೆಗೆ ಬೇಕಾಗಿರೋ ಶೂಟ್ ಅಂದ್ರೆ ಈಗ ನಿಮ್ಗೆ ಗೊತ್ತಿರುತ್ತೆ, ಬಿಗ್ ಬಾಸ್ ಸೀಸನ್ ಅಲ್ಲಿ ಟೆನ್ ಸೀಸನ್ ಅಲ್ಲಿ ಇರ್ತಾರಲ್ಲ, ವಿನಯ್ ಗೌಡ ಡ್ಯಾನ್ಸ್ ಸಪರೇಟ್ ಮಾಡೋದು, ಬೇರೆ ಬೇರೆ ಸಪರೇಟ್ ಮಾಡ್ತಾರಲ್ಲ, ಆ ರೀತಿ ಡ್ಯಾನ್ಸ್ ಕೂಡ ಶೂಟ್ ಆಗುತ್ತೆ ಇವತ್ತು. ಆ ಡ್ಯಾನ್ಸ್ ಶೂಟ್ ಆಗಿ ನಮಗೆ ನಾಳೆ ಎಪಿಸೋಡ್ ತೋರಿಸ್ತಾರೆ. ಈಗ ಗಿಲ್ಲಿ ಸಪ್ರೇಟ್ ಡ್ಯಾನ್ಸ್ ಮಾಡ್ತಾನೆ, ಒಂದ್ ಮನೆಯಿಂದ ಬರ್ತಾನೆ, ಎಲ್ಲಿ ಜಾಸ್ತಿ ಇದ್ರು ಇನ್ನೊಬ್ರು ಅಲ್ಲಿಂದ ಬರ್ತಾರೆ, ಹಂಗೆ ಸಬ್ ಸಪರೇಟ್ ಸಬ್ ಸಪರೇಟ್ ಆಗಿ ಒಬ್ಬೊಬ್ಬರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಬಿಗ್ ಬಾಸ್ ಮನೇಲೆ ಆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಇವತ್ತು ತೋರ್ಸೋ ಡೌಟ್, ಒಂದ್ ವೇಳೆ ನಮ್ಗೆ ಆನ್ಲೈನ್ ಲೈವ್ ಎಲ್ಲ ಟೆಲಿಕಾಸ್ಟ್ ಎಲ್ಲ ಆಫ್ ಮಾಡಿದ್ದಾರೆ, ಒಂದ್ ವೇಳೆ ನೀನ್ ನಿನ್ನೆ ಏನಾದ್ರೂ ಶೂಟ್ ಆಗಿದ್ರೆ ಇವತ್ತು ನಮ್ಗೆ ತೋರ್ಸೋ ಸಾಧ್ಯತೆ ಇದೆ. ಇನ್ನೊಂದು, ಇವತ್ತು ಕಿಚ್ಚ ಸರ್ ಸೆಟ್ಟಿಗೆ ಬರ್ತಾರೆ, ಬಟ್ ಪಂಚಾಯತಿಯಲ್ಲಿ ಕಾಣಿಸ್ಕೊಳ್ತಾರ ಇಲ್ಲ ಅಂತ ಡೌಟ್ ಇದೆ. ಯಾಕೆ ಇವತ್ತಪ್ಪೆ ಬರ್ತಾರ ಅಂತ ಕೇಳೋದಾದ್ರೆ, ನಾಳೆ ಪ್ರೋಮೋಗೆ ಪ್ರೋಮೋ ಶೂಟ್ ಮಾಡ್ಬೇಕಲ್ವಾ, ಮತ್ತೆ ನಮ್ ನಾಳೆ ಗೊತ್ತಾಗ್ಬೇಕಲ್ವಾ ಏನೆಲ್ಲ ಆಯ್ ಏನೆಲ್ಲ ಮಾಡ್ತಾರೆ ಅಂತ. ಅದಕ್ಕೆ ಪ್ರೋಮೋ ಶೂಟ್ ಏನಾದ್ರು ಬಂದ್ರೆ ಬರ್ಬಹುದು ಅಂತೆಲ್ಲ ಹೇಳ್ತಾರೆ. I think ಸಣ್ಣ ಪುಟ್ಟ ಶೂಟ್ಗಳು ಇವತ್ತು ನಡಿಬೋದು, ಬಟ್ ಇವತ್ತು ಎಪಿಸೋಡ್ ಅಲ್ಲಿ ನಾವು ಕಿಚ್ಚ ಸರ್ ನೋಡೋದು ಕಷ್ಟ ಇದೆ, ಬರಲ್ಲ ಅಂತ ಅನಿಸ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಅಂತ ಕಮೆಂಟ್ ಮಾಡಿ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂದ್ರೆ ತುಂಬಾ ವಿಷಯಗಳಾಗ್ತವೆ, ನೋಡು ಕಾದು ನೋಡೋಣ ಏನೆಲ್ಲ ಆಗುತ್ತೆ ಅಂತ.
ಆ ಮತ್ತೆ ನಿನ್ನೆ ಎಪಿಸೋಡ್ ನೋಡಿದಾಗ ಹೇಗಿತ್ತು, ಏನು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಗಿಲ್ಲಿ, ಆ, ಕಾವ್ಯ ಹಾಗೂ ರ- ಅಶ್ವಿನಿ, ರಘು, ನಮ್ಮ ರಕ್ಷಿತಾ, ಧನು ಇವರೆಲ್ಲ ಒಂದು personal feelings up and downs ಎಲ್ಲ ಏನೆಲ್ಲ ಆಗಿತ್ತು ಅಂತ ಹೇಳ್ಕೊಂಡಾಗ ಸಖತ್ ಇಷ್ಟ ಆಯ್ತು. ಎಸ್ಪೆಷಲಿ ರಕ್ಷಿತಾ ಕ- ಮತ್ತೆ ನಮ್ಮ ಗಿಲ್ಲಿ ಅವರ ಒಂದು ವಿಷಯ ಕೇಳಿದಾಗ ಮಾತ್ರ ಆಲ್ಮೋಸ್ಟ್ ನಮ್ಮ ಜೀವನ ಹಾಗೆ ಅಲ್ಲಪ್ಪ ಗುರು, ಹಾಗೆ ಇದೆಲ್ಲ ಗುರು ಅನ್ಸ್ತಾ ಅನ್ಸ್ತಾ ಇತ್ತು. ಖಂಡಿತವಾಗ್ಲೂ ಆ ರೀತಿ ಇತ್ತು, ಸಖತ್ತಾಗಿತ್ತು. ಅದು ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರು ನೆನ್ಸ್ಕೊಂಡಿದ್ ಮಾತ್ರ ಸಖತ್ ಎಮೋಷನ್ ಆಯ್ತು. ಅದೇ ದಿನ ಕೋಇನ್ಸಿಡೆಂಟ್ ಆಗಿ ಹೊರಗಡೆ ಆ, ಶಿವಣ್ಣ ಸರ್ ಕೂಡ ನಮ್ಮ ಗಿಲ್ಲಿ ಬಗ್ಗೆ, ಗಿಲ್ಲಿನೇ ಗೆಲ್ತಾನೆ, ಗಿಲ್ಲಿಗೆ ಸಪೋರ್ಟ್ ಮಾಡಿ, ಆ ಗಿಲ್ಲಿನ ಇದ್ ಮಾಡ ಅಂತೇಳಿ ವೋಟ್ ವೋಟ್ ಅಪೀಲ್ ಮಾಡ್ತಾ ಇದ್ರು. ಸಖತ್ತಾಗಿತ್ತು. It's A coincident ಅಂತ ಹೇಳ್ಬೋದು. ಒಳಗೆ ಅವ್ರು ನೆನ್ಸ್ಕೊಂಡ್ರು, ಹೊರಗಡೆ ಇವ್ರು ನೆನ್ಸ್ಕೊಂಡ್ರು, ಸಖತ್ತಾಗಿದೆ ಬಾಂಡ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಕಾವ್ಯ ಅವರು ಹಾಲ್ಗಿಲ್ಲ ಅಕ್ಕಿಗಿಲ್ಲ ಅಂತ ಹೇಳಿದ್ದು ಸ್ವಲ್ಪ ಡ್ರಾಮಾಟಿಕ್ ಆಗಿತ್ತ ಅಂತೆಲ್ಲ ಅನಿಸ್ತಾ ಇತ್ತು. I think Rakshit ಅವರು ಜೀವನ ಸರಿ ಇದೆ, ಅವ್ರದ್ದು ಫ್ಯಾಕ್ಟ್ ಇತ್ತು. ಕಾರಣ ಏನಂದ್ರೆ, ಹೌದು, ಒಂದು ಯೂಟ್ಯೂಬರ್ ಆಗಿ ವರ್ಕ್ ಮಾಡ್ತಾರೆ, ಯೂಟ್ಯೂಬ್ ಆಗಿ ಕೆಲಸ ಮಾಡ್ತಾರೆ, ಅವ್ರ ಮನೆ ತಗೊಂತಾರೆ, ಜೀವನ ಇಷ್ಟನೇ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನನಗೆ ಇನ್ನು ಬೇರೆ ದೊಡ್ಡ ವಿಷಯನೇ ಇಲ್ಲ ಅಂತ ಹೇಳ್ತಾರೆ. ಅದು ಚೆನ್ನಾಗಿತ್ತು. ಇನ್ನು ಆಲ್ಮೋಸ್ಟ್ ಅಲ್ಲೂ ಧನುಷ್ ಮತ್ತು ಅಶ್ವಿನಿ ಗೌಡ, ರಘು ಅವರಿಗೆ ಹಣಕಾಸಿನ ಪ್ರಾಬ್ಲಮ್ ಏನಿರಲ್ಲ. I think ಏನಂದ್ರೆ ಅವ್ರು ಆಲ್ರೆಡಿ ಸ್ವಲ್ಪ ಕಾಮನ್ ಆಗಿದ್ದಾರೆ. ಆ ವಿಷಯ ಬಿಟ್ಬಿಟ್ಟು ಅವರ ಜೀವನದಲ್ಲಿ ಅಪ್ ಅಂಡ್ ಡೌನ್ಸ್ ಎಲ್ಲ ಹೇಗಿತ್ತು ಅಂತೆಲ್ಲ ಮಾತಾಡ್ತಾ ಇದ್ರು. ಅದು ಸಖತ್ತಾಗಿ ಇಷ್ಟ ಆಯ್ತು. ಆ, ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ಅಲ್ಲಿ ಯಾರು ಇಷ್ಟ ಆದ್ರು, ಯಾರು ಕನೆಕ್ಟ್ ಆದ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ರಕ್ಷಿತಾ ಮತ್ತು ನಮ್ಮ ಗಿಲ್ಲಿ ಅವರ ಒಂದು ಆ ಕ್ಲಿಪ್ಗಳಿದೆಲ್ಲ ಜಾಸ್ತಿ ವೈರಲ್ ಆಗ್ತವೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹೌದು, ಒಂದು ಯೂಟ್ಯೂಬರ್ ಆಗಿ ವರ್ಕ್ ಮಾಡ್ತಾರೆ, ಯೂಟ್ಯೂಬ್ ಆಗಿ ಕೆಲಸ ಮಾಡ್ತಾರೆ, ಅವ್ರ ಮನೆ ತಗೊಂತಾರೆ, ಜೀವನ ಇಷ್ಟನೇ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನನಗೆ ಇನ್ನು ಬೇರೆ ದೊಡ್ಡ ವಿಷಯನೇ ಇಲ್ಲ ಅಂತ ಹೇಳ್ತಾರೆ. ಅದು ಚೆನ್ನಾಗಿತ್ತು. ಇನ್ನು ಆಲ್ಮೋಸ್ಟ್ ಅಲ್ಲೂ ಧನುಷ್ ಮತ್ತು ಅಶ್ವಿನಿ ಗೌಡ, ರಘು ಅವರಿಗೆ ಹಣಕಾಸಿನ ಪ್ರಾಬ್ಲಮ್ ಏನಿರಲ್ಲ. I think ಏನಂದ್ರೆ ಅವ್ರು ಆಲ್ರೆಡಿ ಸ್ವಲ್ಪ ಕಾಮನ್ ಆಗಿದ್ದಾರೆ. ಆ ವಿಷಯ ಬಿಟ್ಬಿಟ್ಟು ಅವರ ಜೀವನದಲ್ಲಿ ಅಪ್ ಅಂಡ್ ಡೌನ್ಸ್ ಎಲ್ಲ ಹೇಗಿತ್ತು ಅಂತೆಲ್ಲ ಮಾತಾಡ್ತಾ ಇದ್ರು. ಅದು ಸಖತ್ತಾಗಿ ಇಷ್ಟ ಆಯ್ತು. ಆ, ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ಅಲ್ಲಿ ಯಾರು ಇಷ್ಟ ಆದ್ರು, ಯಾರು ಕನೆಕ್ಟ್ ಆದ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ರಕ್ಷಿತಾ ಮತ್ತು ನಮ್ಮ ಗಿಲ್ಲಿ ಅವರ ಒಂದು ಆ ಕ್ಲಿಪ್ಗಳಿದೆಲ್ಲ ಜಾಸ್ತಿ ವೈರಲ್ ಆಗ್ತವೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.